ಜಿ ಪಿ ರಾಜರತ್ನಂ ಅವರು MA ಚಿನ್ನದ ಪದಕದೊಂದಿಗೆ ಪಾಸ್ ಮಾಡ್ತಾರೆ. ಆದರೆ ಎಲ್ಲೂ ಕೆಲಸ ಸಿಕ್ಕೋದಿಲ್ಲ. ಸುಮಾರು 7 ವರ್ಷಗಳ ಕಾಲ ನಿರುದ್ಯೋಗಿ. ಮದುವೆ ಆಗಿಬಿಟ್ಟಿರುತ್ತೆ, ಸಂಸಾರ ನಿರ್ವಹಣೆ ಆಗಬೇಕು, ಆದರೆ ಕೆಲಸ ಇಲ್ಲ. ಒಂದು ಕಚೇರಿಯಲ್ಲಿ ಸಾರ್ಟರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸಾರ್ಟರ್ ಅಂದರೆ ಬಂದ ಪತ್ರಗಳನ್ನೆಲ್ಲ ವಿಂಗಡಣೆ ಮಾಡೋದು, ಯಾವ್ಯಾವ ಇಲಾಖೆಗೆ ಹೋಗಬೇಕು ಅಥವಾ ಯಾವ ಡಿಪಾರ್ಟ್ಮೆಂಟಿಗೆ ಹೋಗಬೇಕು ಅಲ್ಲಿಗೆ ಕಳಿಸೋದು, ಇಂತಹ ಒಂದು ಕೆಲಸ ಮಾಡ್ತಾ ಇರ್ತಾರೆ. ವಿಪರ್ಯಾಸ ಅಂತಂದರೆ ಅದೇ ಕಚೇರಿಯ ಮುಖ್ಯಸ್ಥರು ನಮ್ಮ ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರು. ಒಂದು ದಿವಸ ಅವರಿಗೆ ಗೊತ್ತಾಗುತ್ತೆ, ನನ್ನ ಕಚೇರಿಯಲ್ಲಿ ಜಿ ಪಿ ರಾಜರತ್ನಂ ಅಂತಹ ಮೇಧಾವಿ ಒಬ್ಬ ವಿದ್ವಾಂಸ ನನ್ನ ಕಚೇರಿಯಲ್ಲಿ ಸಾರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ಅವರು ರಾಜರತ್ನಂ ಅವ್ರನ್ನ ಕರೆಸಿ ಹೇಳ್ತಾರೆ, ನೋಡಿ ರಾಜರತ್ನಂ, ನಾಳೆಯಿಂದ ನೀವು ಈ ಕೆಲಸಕ್ಕೆ ಬರಬೇಡಿ. ಜಿ ಪಿ ರಾಜರತ್ನಂ ಅವರಿಗೆ ಗಾಬರಿ ಆಗಿಬಿಡುತ್ತೆ. ಅವ್ರು ಹೇಳ್ತಾರೆ, ಸರ್, ಇದು ನನಗೆ ಅನ್ನ ಕೊಡ್ತಾ ಇದೆ, ನನ್ನ ಸಂಸಾರ ನಿರ್ವಹಣೆಗೆ ಇದೊಂದು ದಾರಿಯಾಗಿದೆ, ನಾಳೆಯಿಂದ ನೀನು ಕೆಲಸಕ್ಕೆ ಬರಬೇಡ ಅಂದರೆ ನನ್ನ ಸಂಸಾರ ಬೀದಿಗೆ ಬಂದುಬಿಡುತ್ತೆ ಸರ್, ದಯಮಾಡಿ ಹಾಗೆ ಮಾಡಬೇಡಿ ಅಂತಂದಾಗ ಮಾಸ್ತಿಯವರು ಹೇಳ್ತಾರೆ, ರಾಜರತ್ನಂ ಅವರೇ, ನಾನು ಹೇಳಿದ್ದು ಈ ಕೆಲಸಕ್ಕೆ ಬರಬೇಡಿ ಅಂತ ಅಷ್ಟೇ, ನಿಮಗೆ ಬೇರೆ ಕೆಲಸ ಕೊಡ್ತೀನಿ ನಾನು, ನನ್ನ ಕಚೇರಿಗೆ ಬನ್ನಿ, ನಿಮಗೆ ತಿಂಗಳಿಗೆ ಎಷ್ಟು ಸಂಬಳ ಕೊಡ್ತಾ ಇದ್ದಾರೆ ಅಂತ ನನಗೆ ಗೊತ್ತು, ಅಷ್ಟು ಸಂಬಳವನ್ನು ನಾನು ಕೊಡ್ತೀನಿ ಕೈಯಿಂದ. ನೀವು ಏನು ಮಾಡಬೇಕಪ್ಪ ಅಂದರೆ, ನೀವು ಕಚೇರಿಗೆ ಬನ್ನಿ, ನಿಮಗೆ ಒಂದು ಜಾಗ ಮಾಡಿಕೊಡ್ತೀನಿ, ಒಂದು ಟೇಬಲ್ ಇರುತ್ತೆ, ಒಂದು ಚೇರ್ ಇರುತ್ತೆ, ಅಲ್ಲಿ ಕೂತ್ಕೊಳ್ಳಿ, ನಿಮಗೆ ಏನು ಬರೀಬೇಕು ಅನಿಸುತ್ತೆ ಬರೀತಾ ಹೋಗಿ, ಇಷ್ಟೊತ್ತಿಗೆ ಬರಬೇಕು ಇಷ್ಟೊತ್ತಿಗೆ ಹೋಗಬೇಕು ಅನ್ನುವ ಕಟ್ಟುಪಾಡು ಏನೂ ಇರೋದಿಲ್ಲ ನಿಮಗೆ. ನೀವು ಯಾವಾಗಲಾದರೂ ಬನ್ನಿ, ಎಷ್ಟೊತ್ತಾದರೂ ಇರಿ, ಏನಾದರೂ ಬರೀರಿ, ಆದರೆ ಒಳ್ಳೆಯ ದಿನ ಬರೀತಾ ಹೋಗಿ, ಚಿಂತೆ ಮಾಡಬೇಡಿ ಅಂತ ಹೇಳಿ ಆ ಸಾರ್ಟರ್ ಕೆಲಸವನ್ನು ತಪ್ಪಿಸಿ ಒಬ್ಬ ಒಳ್ಳೆಯ ಬರಹಗಾರನಾಗಿ ಮಾಡುವಲ್ಲಿ ನಮ್ಮ ಮಾಸ್ತಿಯವರ ಒಂದು ಉದಾರ ಮನಸ್ಸು ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮಾಸ್ತಿಯವರಿಂದ ನಮ್ಮ ರಾಜರತ್ನಂ ಅವರು ಬಹಳಷ್ಟು ಒಳ್ಳೆಯ ಕೆಲಸವನ್ನು ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಂತಹ ದೊಡ್ಡ ವ್ಯಕ್ತಿ. ಹಾಗಾಗಿ ಇವರನ್ನು ಹಿರಿಯಣ್ಣ ಅಂತ ಕರಿತಾ ಇದ್ದವರು. ಇದನ್ನು ನಮ್ಮ ರಾಜರತ್ನಂ ಅವರು ಆವಾಗವಾಗ ಜ್ಞಾಪಿಸ್ಕೊಳ್ತಾ ಇದ್ದರು. ಸ್ನೇಹಿತರೆ, ನಮ್ಮಲ್ಲಿ ಒಂದು ಮಾತಿದೆ, when you get don't forget ಅಂತ. ನಮ್ಮ ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, Hospitality and gratitude are two peculiar characteristics of Indian culture ಅಂತ. ನಮ್ಮ ಸಂಸ್ಕೃತಿಯ ಎರಡು ವಿಶೇಷ ಗುಣಗಳೇನಪ್ಪ ಅಂತಂದರೆ ಆತಿಥ್ಯ ಮತ್ತು ನಮ್ಮ ಒಂದು ಗ್ರ್ಯಾಟಿಟ್ಯೂಡ್ ಅಂತ ಏನು ಹೇಳ್ತೀವಿ, ಕೃತಜ್ಞತೆ, ಇದೆರಡನ್ನೂ ಉಳಿಸ್ಕೊಳ್ಬೇಕು ಅಂತ. ಒಂದು ಕಡೆ ಮಾಸ್ತಿಯವರ ಆತಿಥ್ಯ, ಮತ್ತೊಂದು ಕಡೆ ಜಿ.ಪಿ. ರಾಜರತ್ನಂ ಅವರ ಆ ಒಂದು ಗ್ರ್ಯಾಟಿಟ್ಯೂಡ್, ಕೃತಜ್ಞತೆ, ಇದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.